Hello everyone, ನಾವು ಇವತ್ತು ವೀಕೆಂಡ್ ಟ್ರಿಪ್ ಅಂತ ಪ್ಲ್ಯಾನ್ ಮಾಡಿದ್ದು. ನಾನು ನನ್ನ ಫ್ಯಾಮಿಲಿ ಎಲ್ಲ ವಿಸಿಟ್ ಮಾಡಿದ್ದು ಈ ಪ್ಲೇಸಿಗೆ. ಈ ಪ್ಲೇಸ್ ಯಾವುದಪ್ಪ ಅಂದರೆ ಶ್ರವಣ ಬೆಳಗೊಳ. ನಾವು ವಿಸಿಟ್ ಮಾಡಿರೋ ಜಾಗ ಬಂದ್ಬಿಟ್ಟು ಬೆಂಗಳೂರಿಂದ ಒನ್ ಫಾರ್ಟಿ ಕಿಲೋಮೀಟರ್ ಇರುವ ಹಾಸನ ಜಿಲ್ಲೆಯ ಚನ್ನರಾಯಪಟ್ಟಣ ತಾಲೂಕಿನ ಶ್ರವಣ ಬೆಳಗೊಳಕ್ಕೆ ನಾವು ವಿಸಿಟ್ ಮಾಡಿದ್ದು. ನಾವೆಲ್ಲ ಶ್ರವಣ ಬೆಳಗೊಳದ ಬಗ್ಗೆ ಬುಕ್ಸಲ್ಲಿ ಮಾತ್ರ ಓದಿರ್ತೀವಿ, ಬಟ್ ಈ ಜಾಗಕ್ಕೆ ವಿಸಿಟ್ ಮಾಡಿದಾಗ ತುಂಬ ಚೆನ್ನಾಗಿರುತ್ತೆ. ಅಲ್ಲಿರುತ್ತೆ ವಾಸ್ತುಶಿಲ್ಪ ಆಗಿರ್ಬೋದು, ಹಾಗೆ ಅಲ್ಲಿರುವಂತಹ ತೀರ್ಥಂಕರ ವಿಗ್ರಹಗಳು, ಹಾಗೆ ಬ ಗೊಮ್ಮಟೇಶ್ವರ ವಿಗ್ರಹ, ಇದ್ರ ಬಗ್ಗೆ ಎಲ್ಲ ನಾವು ತುಂಬ ಚೆನ್ನಾಗಿ ತಿಳ್ಕೊಬೋದು ಕೂಡ, ಕಣ್ಣಾರೆ ನೋಡ್ಬೋದು. ಹಾಗೆ ಇಲ್ಲಿ ತುಂಬ ಶಾಸನಗಳು ಕೂಡ ಇದ್ದಾವೆ, ಅದ್ರ ಬಗ್ಗೆಯೂ ಕೂಡ ನಾವು ವಿಶೇಷವಾಗಿ ತಿಳ್ಕೊಬೋದು. ಅದರಲ್ಲೂ ನಮ್ಮ ಕನ್ನಡದ ಶಾಸನಗಳು ಕೂಡ ಇಲ್ಲಿ ಇದ್ದಾವೆ. ಇದು ಗಂಗರ ಕಾಲದ್ದು ಅಂತ ನಾನು ಕೇಳ್ಪಟ್ಟಿದ್ದೀನಿ. ಇದೆಲ್ಲ ಮಾಹಿತಿಗಳನ್ನು ನಾನು ಯೂಟ್ಯೂಬಲ್ಲಿ ಒಂದು ಲೆಂತಿ ವಿಡಿಯೋನ ಅಪ್ಲೋಡ್ ಮಾಡಿದ್ದೀನಿ. ಅದರಲ್ಲಿ ಈ ಮಾಹಿತಿಗಳನ್ನೆಲ್ಲ ನಾನು ಶೇರ್ ಮಾಡಿದ್ದೀನಿ ಕೂಡ. ಪ್ಲೀಸ್ ಒಂದು ಸಲ ಚೆಕ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ. ಏನಾದರೂ ನಾನು ತಪ್ಪಾಗಿ ಮಾತಾಡಿದರೆ ಕೂಡ ಕ್ಷಮಿಸಿ ಅಂತ ಕೇಳ್ತಾ ನಾನು ಇವತ್ತಿನ mini vlog ನಾನು ಇಲ್ಲೇ ಎಂಡ್ ಮಾಡ್ತಾ ಇದ್ದೀನಿ. Thank you for watching. Follow for more more videos guys. Thank you.